ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರ್ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಇವತ್ತ ನಮ್ಮ ಅಜ್ಜಿ ಮನೆಯದ ಟೂರ್, Home tour ಮಾಡ್ಬೇಕು ಅನ್ಕೊಂಡೇನಿ. ಸೊ ರೋಡ್ ಐತೆ ಹೆಂಗೈತೆ ಅಂತ ರೋಡೆಲ್ಲ ಹಿಂಗೈತಿ. ಈ ಕಡೆ ಸೈಡ್ ಪೂರ್ತಿ ಕಾಡೊಳಗ ಐತಿ ಮನಿ. Let's explore ಅಂತ ಇವತ್ತು ಎಕ್ಸ್ಪ್ಲೋರ್ ಮಾಡಾತೇನಿ, ನೋಡೋಣಂತ ಹೆಂಗಿರ್ತೈತೆ ಅಂತ ತೋರಿಸ್ತೇನೆ ಬರ್ರಿ. ಸೊ ಈ ಕಡೆ ಹೋದ್ರ ನದಿ ಐತ್ರಿ ಒಂದ, ಈ ಕಡೆ ಹೋದ್ರ ಬಸ್ ಸ್ಟ್ಯಾಂಡ್ ಆ್ಯಂಡ್ ಆಲ್ ಊರ್ ಐತ್ರಿ, ಈ ಕಡೆನೂ ಊರ್ ಐತಿ. ಸೊ ಇದು ನಮ್ಮ ಮನಿ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಸ್ವಲ್ಪ ಕಲ್ ಕಲ್ ಐತಿ. ಇದು ನಮ್ಮ ಮನಿ ತೋರಣ.
ಹ್ಮ್ ಹ್ಮ್ ಹ್ಮ್.
ಸೊ ಈಗ ಒಳಗೆ ಹೋಗೋಣ.
ಅಯ್ಯೋ.
ಎಸ್ ಗೈಸ್, ಅಲ್ಲಿ ನಾಯಿ ಬಂತಂತ ವಿಡಿಯೋ ಕಟ್ ಮಾಡಿದ, ಮತ್ ಸ್ಟಾರ್ಟ್ ಮಾಡತ್ತೀವಿ. ಅಲ್ಲಿಂದ ಬಂದು ರೀ ತೋರಣ ತೋರ್ಸು. ಹ್ಮ್ ಅಲ್ಲಿಂದ ಬಂದ್ ಕೂಡ ಇಲ್ಲೊಂದ್ ಹಂಗ ನದಿ ಟೈಪ್ ಐತ್ರಿ, ನದಿ ಇಲ್ಲ ಹೊಳ ಐತಿ.
ಹ್ಮ್
ಇಲ್ಲಿಂದ ಕಟ್ ಮಾಡಿದಲ್ಲ ಮತ್ತ.
ಹ್ಮ್
ಹಾ, ಇಲ್ಲೇ ಇದು ಈ ತರ ಡೋರ್ ಐತಿ ಓಲ್ಡ್.
ಹ್ಮ್ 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 ಹ್ಮ್
ಹಾ, ಮಸ್ತ್ ಹಿಂಗ್ ಹೋಗುದು ಇದೆಲ್ಲ. ಇದು ನಮ್ದೆಯಾ, ಇದು ನಮ್ದೆಯಾ ಡೈಲಾಗ್ ಐತಲ್ಲ ಅದು. ಇದು ನಮ್ಮ ಮನಿ ಐತ್ರಿ.
ಹ್ಮ್ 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 ಹ್ಮ್.
This is the main door. Kamakshi ನಿವಾಸ. ಇದು ತುಳಸಿ ಗಿಡ. ನೆಕ್ಸ್ಟ್ ಎಲ್ಲ ಮಣ್ಣು ಮಣ್ಣು ಐತ್ರಿ. ಇಲ್ಲಿ ಹೂ ಆಗೈತಿ, ದಾಸವಾಳ ಹೂವಿನ ಗಿಡ. ಇದೆಲ್ಲ ಲೈಟಿಂಗ್ ಹಾಕಿದಾರು. ನೈಟ್ ತೋರಿಸ್ತೇನೆ ಯಾವ ಥರ ಇರ್ತೈತೆ ಅಂತ. ಇದು ಮಾರ್ನಿಂಗ್. ಸೊ ಈ ಥರ ಕಟ್ಟಿ ಐತಿ, ಕುಂತ್ಕೋಬೋದು. ನೆಕ್ಸ್ಟು ಈ ಥರ ಮನಿ ಐತ್ರಿ. ಇವ್ರ ಇವ್ರು ಯಾರಂತ ಗೊತ್ತಿಲ್ಲ ರೀ ನನಗೆ.
ಏನು ಯಾರ್ರೀ ಅಪ್ಪ ನೀವು?
ಇವ್ ಇವ್ರು ಯಾರಂತ ಗೊತ್ತಿಲ್ಲ, ಕುಂತಿರ್ತಾರೆ ಹಂಗೆ ಡೈಲಿ ಬಂದು.
ನಾನು ರೀ ಈ ಇದಕ್ಕೆ ಬರ್ತೀವಿ, ಊಟಕ್ಕೆ ಬಂದಿದ್ದೀನಿ.
ಇವ್ರು ಊಟಕ್ಕೆ ಬಂದಾರಿ, ಇವ್ರು ಬಾರ್ಸಾಕ್ ಬಂದಾರಿ.
ಇವ್ರ ಮನ್ಯಾಗ ಏನೋ ಹೋಳ್ಗೆ ತುಪ್ಪ ಏನೋ ಮಾಡ್ತಾರಂತ, ಅದಕ್ಕೆ ಊಟಕ್ಕೆ ಬಂದಿದ್ದೀನಿ. ಏನೇನು ಹಾಕ್ತಾರೆ ನೋಡ್ತೀನಿ.
ಓಕೆ ನೋಡಿ.
ಊಟ ಆದ ತಕ್ಷಣ ಊಟ ಮಾಡಿ ಹೋಗ್ಬಿಡ್ತೀನಿ ರೀ.
ಹ್ಞೂ, ಅಷ್ಟು ಮಾಡಿರಿ.
ಹ್ಞೂ, ಆಯ್ತು.
ಇದು ಗಣಪತಿ ಕುಂದ್ರಸೇವ್ರಿ. ಈ ಥರ ಈ ಥರ ಡೆಕೋರೇಷನ್ ಎಲ್ಲ ಮಾಡೈತಿ. ಇವರೇ ಡೆಕೋರೇಷನ್ ಮ್ಯಾನ್, ಇವರೇ ಡೆಕೋರೇಷನ್ ಮಾಡಿರೋದು.
ಹ್ಞೂ, ಹೌದ್ರಿ, ಚಲೋ ಕೊಟ್ಟಾರ್ರಿ.
ಹ್ಞೂ, ದುಡ್ಡು ಕೊಟ್ಟು ಡೆಕೋರೇಷನ್ ಮಾಡ್ಸೇವ್ರಿ ಇವ್ರ ಕಡೆ.
ಹಾಂ, ಓಕೆ ಓಕೆ.
ಯಾ, ಈ ಥರ ಮಾಡಿದ್ದಾರೆ ನೋಡ್ರಿ ಡೆಕೋರೇಷನ್. ನೆಕ್ಸ್ಟ್ ಇಲ್ಲೊಂದು ರೂಮ್ ಐತ್ರಿ, ಮ್ಯಾಲಿಂದ ಆಮೇಲೆ ತೋರಿಸ್ತೇನೆ ರೀ. ಇಲ್ಲೊಂದು ಟಾರ್ಚ್ ಹಚ್ಚಲೆ.
ಹಾಂ.
ಸೊ ಇಲ್ಲೊಂದು ಸಣ್ಣ ರೂಮ್ ಐತ್ರಿ. ಇದು ಫಸ್ಟ್ ರೂಮ್ ಇಷ್ಟೇ ಐತ್ರಿ ಇದು. ಇಲ್ಲಿ ನೆಕ್ಸ್ಟ್ ಒಂದು ರೂಮ್ ಐತ್ರಿ. ಇದೆಲ್ಲ ಲೈಕ್ ಸ್ಟೋರ್ ರೂಮ್ ಥರ, ಸ್ಟೋರ್ ರೂಮ್.
ನೆಕ್ಸ್ಟ್ ಇನ್ನ ಪೂಜೆ ಚಾಲೂ ಮಾಡತ್ತಾರ್ರಿ. ಯಾ ಇವ್ರನ್ನ ನೆಕ್ಸ್ಟ್ ಹ್ಞೂ this is kitchen. ಈ ಥರ ಇದೆ. ಇಲ್ಲಿಂದ ನೋಡ್ರ ನಿಮ್ಗೆ ಹೊರಗಿಂದ ವ್ಯೂ ಚೆನ್ನಾಗೈತಿ. ಅಯ್ಯೋ ಹ್ಞೂ ಐ ಹಾಂ ಇಲ್ಲಿ ನೋಡ್ರಿ, ಈ ಥರ ಕಟ್ಟಿಗೆ ಎಲ್ಲ ಇಟ್ಟಿದ್ದಾರೆ. ನೆಕ್ಸ್ಟ್ ಈ ಕಡೆಯಿಂದ ಹೊರಗಡೆ ಹೋಗ್ಬೋದು. ಈ ಥರ ಎಲ್ಲ ಕತ್ಲಾಗೈತ್ರಿ. ಇಲ್ಲಿ ನೋಡ್ಬೋದು ನೀವು, ಈ ಥರ ಈ ಥರ ಹಂಡೆ ಇರ್ತೈತ್ರಿ ಓಲ್ಡ್. ಇಲ್ಲೆಲ್ಲ ಈ ಥರನ ಇರ್ತೈತಿ. ಸೊ ನೆಕ್ಸ್ಟ್ ಇದು ಹೊರಗಡೆ ಹಿತ್ಲಾಗಿಂದ ಅನ್ಬೋದು. ಇವೆಲ್ಲ ತುಳಸಿ ಗಿಡ. ಇದು ಬಾವಿ, ಬಾವಿ ನೋಡ್ಬೋದು, ಫುಲ್ ನೀರೈತಿ ಮಳೆಗಾಲವಾಗ. ಇಲ್ಲೆಲ್ಲ ಇದೆಲ್ಲ ಅಲ್ಲೆಲ್ಲ ಐತ್ರಿ ಜಾಗ, ಬಟ್ ಅಲ್ಲಿ ಹೋಗೋಲ್ಲ ಈಗ, ಆಮೇಲೆ ಹೋಗ್ತಾರ ತೋರಿಸ್ತೇನೆ ರೀ. ಇಲ್ಲೊಂದು ಗುಡಿ ಐತ್ರಿ ದೇವ್ರದ. ನೆಕ್ಸ್ಟ್ ಇವೆಲ್ಲ ಹೂ. ಇದನ್ನ ಡೋರ್ ಕ್ಲೋಸ್ ಮಾಡಿ ಮುಂದಿಂದ ಹೋಗೋಣ್ರಿ. ಗೆ ಗೆ
हय परतून पळय पळय जाणें दिश्टी बी ना पांय दिसता आमकां.
ಯೋ.
या बेगे.
ಸೊ ಆಕಳಿಗೆ ಕರಿಯತ್ತೇವ್ರಿ, ಹೆಂಗ್ ಬರತೈತ್ ನೋಡ್ರಿ. ನಮ್ಮ ಭಾಷೆಲೇ ಹೇಳ್ರ ಬರ್ತೈತ್ರಿ ಅದ.
या या या
ಇವ್ರು ಕರಿಯತ್ತಾರ, ಕರಿ.
या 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 घ्या हे घ्या.
ಯೋ ಯೋ
पळय हांवें फस्ट आयक पळयलें.
ನೋಡಿ. ಹ್ಮ್
आमगेर आसलें आमकां कळत न्ही तें. पळय ती ताका आमी पळयता.
ಅಯ್ಯೋ
आनी या या या
ಮತ್ತೊಂದು ಮತ್ತೊಂದು ಮತ್ತೊಂದು. ಗೈಸ್, ಇವಕ್ಕ ಇವಕ್ಕ ನಮ್ಮ ಭಾಷೆ ಒಳಗ ಸುಕ್ರುಂಡಿ ಅಂತಾರು. ಇವನ್ ಕೊಡಾತೀವಿ ಆಕಳಿಗೆ.
या कोको कोको पळय. ताका ताकांतल्यान धांवन एक येता. ताकांतल्यान एक धांवन येयली. सगळी धांवन.
ಅಲ್ಲಿಂದ ಒಂದ್ ನೋಡ್ ಬರತೈತಿ ನೋಡ್ರಿ ಗೈಸ್.
ते धांवन येता, ते धांवन येता.
तो ते विचारला.
हळे हांग गेली.
समाधी हो.
ಇದಿಲ್ಲ,
आत्ते पसून काड पडले.
ಇನ್ನೊಂದ್ ಬರತೈತಿ ಗೈಸ್.
मी येता काय
ಎಲ್ಲೋತು?
तिच्या गेले ह्याकांतल्यान येता आसता ते
ಅಲ್ಲಿ ಬರ್ತಿದ್ದೆ ನೋಡ್ರಿ ಗೈಸ್.
हम्म, तांबडे आसा. भाजी तेका ते येयले ते पड्डे.
ಬಾ
या
ಬಾ, ಅದಕ್ಕೊಂದು ತೊಗೊಂಬರ್ತೇನೆ. ಅದಕ್ಕೊಂದು ಹಾಕೊಂಡು ಇನ್ನೊಂದು ಬಂದೈತಿ,
या या घे वचून या.
ಇನ್ನೊಂದು ಬಂದೈತಿ.
अगं ताका मारली बघ ह्याने.
ಯಾರ ಹೊಡಿತು?
त्याने मारले, त्याने मारली ताका वचून.
ಹ್ಮ್ ಇಲ್ಲ, ನಿಂಗೆ ಕೊಡೋದಿಲ್ಲ. ಬಾ.
कशी मारली त्याने पळय. हा गळ्या आत पण धुसकून धुडकसून कशी वता पळय.
ಯಾ ಯಾ
बोले ನೋಡಿ
ಅಲ್ಲಿ.
ಕಗಿಲೆತ್ತು
ಅಯ್ಯೋ,
ಬಿಸಿಲು ನಾವು ಪಾಪ
ಹಂಗ ಹಂಗ ಮುಖರ್ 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 ಅಜುನ್ ಥರ ಮುಖರ್.
ಗೆದ್ದು ಹೇಗೆ ಮಾಡ್ತೇವೆ ನನಗೆ ಕಾಣೋದು ಗೆಲ್ತ ಕಾಯತದೆ ಬಿಸಿಲು
ಏ ನೋಡ್ರಿ. ಹ್ಮ್
ತೆಕ್ ಮೇಳೆನ ಸತ್ತು
ಹಸ್ತೈ ಸೊತ್ತ
ಕಾಲ್ತೇವೆ ಮೇಲೆ.
ಮೇಳೆ ಮೇಳೆ ಮೇಳೆ. ಹ್ಮ್ ತಿನ್ನಾಕತ್ತೈತ್ ನೋಡ್ರಿ ಗೈಸ್. ಈ ಕಡೆ ಬಾತ್ರೂಮ್ ಐತ್ರಿ. ಸೊ ಈ ಕಡೆ ಪೂಜೆ ಚಾಲು ಆಗೈತೆ I think. So ಪೂಜೆ ಅಟೆಂಡ್ ಮಾಡಿ ಮುಂದಿನ ನಿಮಗೆಲ್ಲ ತೋರಿಸ್ತೀನಿ ಮ್ಯಾಲಿಂದೆಲ್ಲ. ಪೂಜೆ ಚಾಲು ಆಗತೈತಿ.
ಬಂದ್ ನೋಡಿ,
ಇಲ್ಲಿ ಇಡ್ತೇನೆ ನೋಡ. ಇಲ್ಲಿ ಬಾ, ಗೆ ಇಲ್ಲಿ ಬಾ ಬಿಡು. ನಂಗೆ ಅಂಜಿಕ್ ಬರಾತೈತಿ ಗಾಯ್ಸ್.
ಮತ್ತೊಂದ್ ಬಂತಲ್ಲಿ ಅಯ್ ಅಂತ. ಹಾಯ್,
ಬಾಯ್ ಬಾಯ್. ಅಂಜಿಕ್ ಬರಾತೈತಿ. ಆತು. ಅಯ್ಯೋ.
ನಿಂಗು ತಿಂತದೀಗ.
ಸೊ ಎಸ್ ಗೈಸ್, ಇವಾಗ ಊಟ ಮಾಡಕ್ ಕುಂತೇವಿ. ಇವೆಲ್ಲ ಐಟಮ್ಸ್ ಅದಾವು. ಇವು ಕುಂತಾವನು, ಒಂದು ಐಟಮ್ಸ್ ಅದಾವು. ಇವ್ ನೀರು ಕುಡಿಯತ್ತಾನು, ಅಲ್ಲಿ ಆಕಳಿಗೆ ಅಂಜಿ ಬಂದಾನು. ಸೊ ಇಲ್ಲೇ ನಾವು ಹಿಂಗೆ ಊಟ ಮಾಡ್ತೇವಿ.
त्याका ताटा जाय इकडे मग मारी
ಈ ಥರ ಬಾಳೆ ಎಲೆ ಒಳಗೆ ಊಟ ಮಾಡೋ ಪದ್ಧತಿ. ಸೊ ನಾನು ಹಿಂಗೆ ಕುಂತೇನಿ. ಸೊ ಎಸ್ ಗೈಸ್, ಇವಾಗ ನಂದು ಊಟ ಆಯಿತು, ಪ್ಲೇಟ್ ಫುಲ್ ಆಗೈತಿ. ಸೊ ಇವಾಗ ಇವ್ರು ಊಟ ಮಾಡತ್ತಾರು, ತೋರಿಸ್ತೇನೆ ನಿಮಗೆ ಯಾವ ಥರ ಅಂತ.
ಇಲ್ಲ ಬೆಲ್ಲ ಇಲ್ಲ ಬೆಲ್ಲ ಇಲ್ಲ ಮಕ್ಕು
ಮಿರರ್. ಇವ್ರು ಊಟ ಮಾಡತ್ತಾರ ಇಬ್ರು. ಯಾವ ಥರ ಡೆಕೋರೇಷನ್
तू सांगते का
ನಮ್ಮ ಮನೆ ಗೌ.
सांगा की ते
ಇವಾಗ ನಾವು ಹೊರಗೆ ಹೋಗ್ಬೇಕಂತದೇವಿ. ಹೊರಗೆ ಹೋದ್ರಲ್ಲಿ ಏನೇನು ಮಾಡ್ತೀವಿ ಏನೇನಿಲ್ಲ ಅಂತೆಲ್ಲ ನಿಮಗೆ ತೋರಿಸ್ತೀನಿ. ಈ ಥರ ಕಾಣ ಐತಿ ಗಣಪತಿ. ಲೈಟಿಂಗ್ ಸ್ವಲ್ಪ ಕಮ್ಮಿ ಐತಿ, ನೈಟ್ ಮತ್ತು ಇನ್ನೂ ಚೆನ್ನಾಗಿ ಕಾಣಿಸ್ತೈತಿ, ಅವಾಗ ತೋರಿಸ್ತೀನಿ. ಯಾ, ಇವ್ರಿಗೇನೋ ಕಾಲಿಗೇನೋ ಆಗೈತಂತ್ರಿ, ಸೊ ಸುತ್ಕೊಳತ್ತಾರ ಬ್ಯಾಂಡೇಜ್.
चांगला एक नाच
ಊಟ ಮಾಡ್ಲಿಕ್ಕೆ ಅಂತಾರ.
ಏನೇನ್ ಐಟಮ್ ಐತಿ ಹೇಳ,
ಇನ್ನೇನು ಬೇಕು ನಿಂಗೆ?
ಏನೇನ್ ಐತಿ, ಏನೇನ್ ಏನೇನ್ ಅಂತಾರ ಹೇಳ.
ಹಾಂ,
ಮಡ್ಡಿ.
ಇದು ಇದು ಮಡ್ಡಿ, ಇದಕ್ ಮಡ್ಡಿ ಅಂತಾರಿ.
ಇದು ಇದಕ್ಕೆ ಮಡ್ಡಿ ಅಂತಾರೆ, ಇದಕ್ಕೆ ಅನ್ನ ಸಾರು, ಇದು ಚುಟುಮುಡ್ಕಿ ಪಲ್ಯ, ಇದು ಬದ್ನೆಕಾಯಿ ಪಲ್ಯ,
ಚೌಳಿಕಾಯಿ ಪಲ್ಯ ರೀ, ಬದ್ನಿಕಾಯಿ ಪಲ್ಯ, ಇದು
ಇದು ಮೂಗು ಏನು
ಶೋಲೆ
ಚೋಲೆ ಪಲ್ಯ, ಇದು ಉಪ್ಪಿನಕಾಯಿ ರೀ, ಇದು ನೀರು.
ಚೋಲೆ, ಇದು ನೀರು.
ಇಷ್ಟೇ
ಇಷ್ಟೇ. ನಾಳೆ ಇರ್ತೈತಿ.
Today's items.
ಬೇರಲ್ಸ್ ಬೇರಲ್ಸ್
ಹಾ
ನೀರಸಿನಕಾಯಿ ನೀ ಅಲ್ಲೇ ತಗೋಬೇಕಲ್ಲ ಇದ್ರಾಗ.
ಹಾ ಅದಿಲ್ಲ.
ಇದಿಲ್ಲ, ಖಾಲಿ.
ಏನದ?
ಬೇರಲ್ಸ್ ಬೇರಲ್ಸ್.
ನೀರಸಿನಕಾಯಿ ಕಪ್ಪ ಕಪ್ಪ ತೋರ್ಸಿಲ್ಲ ನೀ.
ನೀರ್. ಹಾ ತರ್ಸಿಲ್ಲ. ನಮ್ಮ ಅತ್ತಿ ಮತ್ತು ಭಾವ ಬಂದಾರಿ. ಇಲ್ಲಿ ನೋಡ್ರಿ ಭಾವ, ಇವ್ರು ನಮ್ಮ ಮಂಗಲತ್ತಿ. ಹಾಯ್
ಬಾಯ್.
ಹಾಯ್ ಅಂದ್ರ ಬಾಯ್ ಅನ್ನತ್ತಾರ. ಎಸ್, ಈಗ ನಾವು ಹೊರಗೆ ಹೊಂಟೇವಿ, ತಿರ್ಗ್ಯಾಡಕ್ ಹೊಂಟೇವ್ ನಾವು.
ಆಯ್ತು. ಯಾರು? ಹೌದಾ?
ಹ್ಮ್
ಹಾಂ, ಹೋಗಿ ಬನ್ನಿ. ನಾವು ಐದುನೂರು.
ಇವರೆಲ್ಲ ಕಾಡು ಮನುಷ್ಯರ್ರಿ, ನೀವೇನ್ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ, ಹಿಂಗ ಇರ್ತಾರೆ ಇವ್ರ ಡ್ರೆಸ್ ತೆಗೆದು.
ಈಗ ಅವ್ರು ಏನು ಹೇಳ್ತಾರ್ರಿ, ನಾಳೆಗೆ ನಾವು ಮಾರ್ಕೆಟಿಗೆ ಹೋಗ್ತೀವಿ, ಅವಾಗ ತರ್ತೀನಿ ಅಂತ ಹೇಳ್ತಾರ.
ಹ್ಮ್ ಹ್ಮ್
ಈಗ ಸ್ವಲ್ಪ ನೀವೊಂದು ಥೋಡೆ ತಗೊಂಡು ಬನ್ನಿ.
ಹ್ಮ್ ಓಕೆ, ಲಿಸ್ಟ್ ಮಾಡ ಪಟ್ ಪಟ್.
ನಾಳೆ ಭಾಳ ಹೆಚ್ಚಿಗೆ ಬೇಡ, ನಾಳೆ ಮಾರ್ಕೆಟ್ ಉಂಟಲ್ಲ, ಆವಾಗ ತರ್ತೀವಿ.
ಓಕೆ, ಇವಾಗ ಬರತ್ತಾರು ಕಾಲ್ ತೊಳ್ಕೊಂಡು. ಇವ್ರ ಗೋವಾದಿಂದ ಬಂದಾರ. ಎಸ್, ಇವಾಗ ಕರಂಜಿ ಮಾಡತ್ತಾರ ಗೈಸ್. ನಿನ್ನೆ ಚಕ್ಲಿ ಆಯ್ತು, ಇವತ್ತು ಕರಂಜಿ.
कसला जाई आता कसला जाई?
ಸೊ ಇವ್ರ ಮಾಡತ್ತಾರ.
हा ते दवा मग त्याचा पक्का जात
ಇವ್ರು ನಮ್ಮ ಬಾವ ರೀ.
ಹ್ಮ್
ಇದ್ ನೋಡ್ರಿ ಬಾಳೆಹಣ್ಣು ಹಾಕತ್ತ ಕೊಡತ್ತಾಳ ಪ್ರಸಾದ. ತಾ. ಹಾ
चौकस ना झाले सब झाले.
ಕ್ಯಾಮ್ರಾ ನೋಡ್ಲಾ ನೀ?
ಎಸ್ ಗ ಹಾ ಕಣ್ಣ ಹಾಕ್ಬೇಡ ಟಾರ್ಚ್. ಹಾ ಎಸ್ ಗೈಸ್, ಇವಾಗ ನಾವು ಇವಾಗ ನಾವ್ ಅಲ್ಲ, ಇವಾಗ ರಾತ್ರಿ ಪೂಜೆ ಮುಗ್ದೈತಿ.
ನೀ ಕ್ಯಾಮ್ರಾ ನೋಡ್ಲಿ, ಟಾರ್ಚ್ ಯಾಕೆ ನೋಡ್ತಿ?
ಈಗ ಊಟದ ವ್ಯವಸ್ಥೆ ಮಾಡತ್ತಾರು. ಊಟದ ವ್ಯವಸ್ಥೆ ತೋರ್ಸ, ಬ್ಯಾಟ್ರಿ ತೋರ್ಸ. ಫಸ್ಟ್ ಊಟದ ವ್ಯವಸ್ಥೆ ಮಾಡತ್ತಾರ್ರಿ. ಬರೀ ಎಲ್ಲಿ ಊಟ ಮಾಡೋದು, ಕುಂದ್ರೋದು, ಊಟ ಮಾಡೋದು, ಕುಂದ್ರೋದು. ಈಗ ಹತ್ತು ಗಂಟೆ ಆಗೈತ್ರಿ ಟೈಮ್. ಹೊರಗಡೆ ಅಂತೂ ಏನು ಕಾಣಿಸ್ಲತ್ತ ಕತ್ಲೈತೈತಿ.
ನೋಡ್ಬೋದು ನೀವು.
ಪೂರ್ತಿ ಕಾಡ್ ಐತ್ರಿ. ಸೊ ಈಗ ಊಟ ಮಾಡೋ ಮುಂದೆ ಏನೇನ್ ಮೆನ್ಯೂ ಇರ್ತದೆ ಅಂತ ತೋರಿಸ್ತೇನಿ. ಟಿವಿ ಹತ್ತೈತಿ ಕರೆ, ಟಿವಿ ಕೇಳಿಸ್ವಾತು. ಸೌಂಡ್ ಸೌಂಡ್ ಬರ್ತೈತೆ ಅನ್ನೋದ್ರ ಕಾಪಿರೈಟ್ ಗೊತ್ತಿಲ್ಲ. ನೋಡ್ರಿ ಹೆಂಗ್ ಮಾಡ್ಯಾರ ನೋಡ್ರಿ, ಟಾರ್ಚ್ ಹಿಡ್ದು ಕೂತಾನ್ರಿ ಪಾಪ. ಏ ನಿನ್ ಮುಖ ಕಾಣಿಸ್ತೈತೆ ಹಂಗ ಹಿಡಿದ್ರ. ಹಾ ಇವ್ ನೋಡ್ರಿ ಕಣ್ಣಾಗ ಹೆಂಗ್ ಹಾಕತ್ತಿದ್ದಿ ಅವಾಗ ನೋಡ್ರಿ, ಕಣ್ಣು ಮುಚ್ಚದ ಒಂದ್ ಹಂಗ್ ಕಣ್ಣಾಗ. ಇವರೆಲ್ಲ ಇಲ್ಲೇ ಊಟ ಹಾಕತ್ತಾರ್ರಿ.
हे बी तशीच पाहिजे.
ಸೊ ಅಡ್ಗಿ ನೀಡಾಕತ್ತಾರು ನಮ್ ದೊಡ್ಡಮ್ಮ.
सांग अशी केलं वेळ बसतो मग.
ಆ್ಯಂಡ್ ನಾವು ಕಾಯತೀವಿ, ಇವು ಕಾಯತಾನು ಊಟಕ್ಕ. ಪಾಪ ನಂದು ವಿಡಿಯೋ ಮಾಡಿ ಮಾಡಿ ಸುಸ್ತಾಗ್ಯಾನು. ಏನು ಹೊಟ್ಟಿ ಏನಾಗತ್ತೈತಿ? ಹೊಟ್ಟಿನ ಇಲ್ರಿ ಗಾಯ್ಸ್, ಹೊಟ್ಟಿನ ಇಲ್ಲಿ ಅವಂಗ.
ಏನು ಹೊಟ್ಟೆ ತುಂಬೈತಿ, ಹೊಟ್ಟೆ ತುಂಬೈತಿ.
ಏನತ್ತಿ?
ಬಾಳೆಹಣ್ಣು ಏನ್ ತಿಂದು ಹೊಟ್ಟೆ ತುಂಬೈತಿ ರೀ.
ಏನ್ ತಿಂದು ಹೊಟ್ಟೆ ತುಂಬೈತ್ರಿ?
ಬಾಳೆಹಣ್ಣು ತಿಂದು ಹೊಟ್ಟೆ ತುಂಬೈತಿ.
ಇವಂಗೊಂದ್ ಬಾಳೆಹಣ್ಣು ತಿಂದ್ರೆ ಹೊಟ್ಟೆ ತುಂಬಿಡ್ತೈತಿ ನೋಡ್ರಿ. ಸೊ ಪಾಪಡ್ ಮಾಡಿದಾರ್ರಿ, ಪಾಪಡ್ ಪಲ್ಯ ಎಲ್ಲ ಮಾರ್ನಿಂಗ್ ಐಟಮ್ಸ್ ಇರ್ತಾವ, ಸ್ವಲ್ಪ ಡಿಫ್ರೆನ್ಸ್ ಆಗಿರ್ತೈತಿ. ಸೊ ಇವ್ರು ನಮ್ಮ ಭಾವ ಬಂದರೋ ಬಂದರೋ ಭಾವ ಬಂದರೋ.
ಹ್ಮ್ ಹ್ಮ್
ಆ ಫಿಲಿಮ್ ಟೈಪ್ ಅದಾರ್ರಿ ಇವ್ರು. ಇವ್ ಹೊರಗಡೆ ಏನೋ ಮಾಡತ್ತಾರ, ಬಾ ನೋಡು.
ನಂಗೆ ಯಾಕೆ
ಬಾ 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 ಬಾ.
ಅಲ್ಲೇ ಅಲ್ಲಿ ಕಾಲ್ ಗಾಣಕ.
ನೋಡ್ರಿ ಕಾಲ್ಗಣ ಹಾಕೊಂಡ್ ಬರವಲ್ಲ. ನಾ ಹೊರಗೆ ಹೊಂಟಿದೀನಿ. ಸೊ ಹೊರಗಡೆ ಏನೋ ಮಾಡ್ಲಿಕತ್ತಾರು. ಏನ್ ಮಾಡತ್ತೀರಿ?
ಅದ ಟಿ ವಿ ರೀ ರಿಪೇರಿ ಮಾಡ್ಬೇಕಿತ್ತು ರೀ. ಅದ
ಹಂಗ ಮಾತಾಡ್ಬೇಡ, ನಾರ್ಮಲ್ ಮಾತಾಡ್ ನೀ.
ಅದ ನಾವು ನಮ್ಮ ಮನ್ಯಾದ ಟಿ ವಿ ಸಿಗ್ನಲ್ ಬರ್ತಿಲ್ಲ ಆಗಿತ್ತು.
ಹ್ಮ್
ಅದಕ್ಕಾಗಿ ಮ್ಯಾಲೆ ಹತ್ತಿ ಅದು ಸರಿ ಮಾಡ್ತೀನಿ, ಗೊತ್ತಾಯ್ತಿಲ್ಲ?
ಹ್ಮ್ ಮಾಡ್ರಿ. ಹಾ ರೀ, ಮಾಡ್ರಿ.
ಹೌದು, ಈಗ ಈಗ ಬಂತ ಸಿಗ್ನಲ್.
ಹ್ಮ್
ನಮ್ದು ಆ ಟಿ ವಿ ಮೆಕ್ಯಾನಿಕ್ ಕೊಡೋದು ಎರಡು ನೂರು ರೂಪಾಯಿ ಉಳಿತ್ರಿ. ನಾವು ಅದು ಕುಳಿಯಸಿ ಮಾಡಿ ನಾಳೆ ತಿಂತೀವಿ ರೀ.
ಹ್ಮ್
ಹೌದಾ?
ತಿನ್ರಿ ತಿನ್ರಿ,
ಹೌದು. ಈಗ ನಾವು ಊಟ ಮಾಡ್ತೀವಿ ರೀ.
ಮಾಡ್ರಿ.
ನಾವು ಬೆಂತಕ್ಕಿ ಅನ್ನ ಬೇಳೆ ಸಾರು ರೀ.
ಹ್ಮ್
ಹೌದು, ಮತ್ತು ಹಪ್ಪಳ ಸುಟ್ಟಾರ್ರಿ.
ಹಪ್ಪಳ ಸುಟ್ಟಾರ್ರಿ.
ಹಾಂ, ಉಪ್ಪಿನಕಾಯಿನ ಜೊತೆ ಊಟ ಮಾಡ್ತೀವಿ ರೀ.
ಹ್ಮ್ ನಡೀರಿ.
ಹ್ಞೂ
ಸೊ ಸಿಗ್ನಲ್ ಸರಿ ಮಾಡಾಕ್ ಬಂದಿರಂತ್ರಿ ಟಿವಿದ.
ಹ್ಞೂ ಹ್ಞೂ.
हा बशा काही बी बशा खालता
गेले.
काही बशा अंग बशा अंग अंग.
पावसाला बंद होते.
ಇಲ್ಲಿ ಬಾ ಪಟ್ಪಟ.
ಊಟ ಮಾಡು, ಊಟ ಮಾಡು, ಊಟ ಬರೀ.
ನಾ ಬರ್ಲಲ್ಲ. ಏ ಓ, ಊಟ ಮಾಡ್ರಿ, ನೀವೇ ಮಾಡ್ರಿ.
ಹಾಂ.
ಐಟಮ್ಸ್
हे उगिरान जेवपा जाय बरो दिसता ना जाल्यार
ಕಿತ್ಯಾಕ
ಗಪ್.
उगिरान जेवपा जाय बरो दिसता.
ಟಿಂಟಿನ್ ಮ್ಯೂಸಿಕ್ ಬರ.
थंय बी तशी म्हणले रांग बाहेर बस पळयले रामकृष्णाने बाहेर बसले.
ಇಲ್ಲಿ ನೋಡ್ರಿ, ನಮ್ಮ ಮನ್ಯಾಗ ಜಗಳ ಆಗ್ತಿರ್ತಾವ ಹಿಂಗ ಸಣ್ಣ ಸಣ್ಣ. ಅನ್ನ ಸೀದ್ ಹೋಗೈತಂತ್ರಿ.
ಊಟ ಮಾಡಿ, ಊಟ ಮಾಡ್ರಿ.
ಅನ್ನ ಸ್ವಲ್ಪ ಸೀದೈತಂತ ಇವ್ರ ಭಯ.
आयते आता ते आपण कळचे दिवस टायमिंग कळच्या बसले. ते मात तसे लागले तर
बेटर.
ಮುಗೀತ್ ನೋಡ್ರಿ ಜಗಳ. ಈಗ ನಾ ಊಟ ಮಾಡ್ತೇನಿ.
मग घेते का?
ಸೊ ಆಮೇಲೆ ಸಿಗ್ತೇನೆ. ಸೊ ಈ ಥರ ಇಲ್ಲಿಂದ ಮ್ಯಾಲ್ ಬಂದ್ರೆ ಇಲ್ಲೊಂದು, ಅಲ್ಲೊಂದು. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.